ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುಶಃ ಕೆಲವೊಮ್ಮೆ ಯಾರಿಗೋ ಹೊಡೆದಾಟದಲ್ಲಿ ಇನ್ಯಾರಿಗೋ ಲಾಭ ಅಂತ ಈ ಮಾತು ಯಾಕಂದ್ರೆ, ರಾಜ್ಯ BJPಯಲ್ಲಿ ನಡೆದಂಥ ಬಣ ಬಡದಾಟದೊಳಗೆ ಅನಿರೀಕ್ಷಿತವಾಗಿ ಬಸವರಾಜ ಬೊಮ್ಮಾಯಿ ಅವರಿಗೆ ವರದಾನ ಆಗುವ ಎಲ್ಲ ಸಾಧ್ಯತೆಗಳು ಇದ್ದಾವೆ. ಅವರು BJP 2008ರಲ್ಲಿ ಸೇರಿದಾದ ಮೇಲೆ ಅವ್ರಿಗೆ ಭಾರಿ ಲಕ್ ಇದೆ. ಏನೋ ಇರಿಗೇಷನ್ ಮಂತ್ರಿ ಆದರು, ಗೃಹ ಮಂತ್ರಿ ಆದರು, ಹೀಗೆ ಅನೇಕ ವ್ಯವಸ್ಥೆ ಅನಿರೀಕ್ಷಿತ ವ್ಯವಸ್ಥೆಯಲ್ಲಿ ಯಡಿಯೂರಪ್ಪನವ್ರದ್ದು ಆ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸುವಾಗ ಕೊನೆ ಗಳಿಗೆಯಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಅಂತ ಘೋಷಣೆ ಆಗ್ತದೆ. ಇದೊಂದು ವರದಾನ. ಈಗೂ ಕೂಡ ಹಾಗೆ ಆಗುವಂತ ಎಲ್ಲ ಲಕ್ಷಣಗಳು ಇದ್ದಾವೆ. ಈಗ ರಾಜ್ಯ BJP ಅಧ್ಯಕ್ಷ ಸ್ಥಾನಕ್ಕೆ ಬಹಳ ಪೈಪೋಟಿ ನಡೆದಿದೆ, ಬಣ ಬಡದಾಟ ಆಗ್ತಾ ಇದೆ. ಸೊ ಈ ಮಧ್ಯ ಬಸವರಾಜ ಬೊಮ್ಮಾಯಿ ಅವರ ಹೆಸರು ಮುಂಚೂಣಿಯಲ್ಲಿ ಇದೆ, ರಾಜ್ಯಾಧ್ಯಕ್ಷ ಸ್ಥಾನ ಅವ್ರಿಗೆ ಕೊಡಬೇಕು ಅಂತ. ಇದಕ್ಕೆ ಬಹುತೇಕ ಯಡಿಯೂರಪ್ಪನವರ ಅಭಯನೂ ಕೂಡ ಸಿಗಲಿಕ್ಕೆ ಎಲ್ಲ ಸಾಧ್ಯತೆಗಳು ಇದ್ದಾವೆ. ಕಾರಣ ಇಷ್ಟೇ, ನನಗೆ ಸಿಗದೇ ಇದ್ರೆ ಬೇರೆ ವಿರೋಧಿಗಳಿಗೂ ಸಿಗಬಾರ್ದು ಅನ್ನುವಂಥ ಒಂದು ತಂತ್ರ. ಈಗಾಗಲೇ ಕಳೆದ ಒಂದು ವರ್ಷದಿಂದ ರಾಜ್ಯ BJPಯ ಅಧ್ಯಕ್ಷರಾಗಿ BY Vijayendra ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮೊನ್ನೆಯಷ್ಟೇ ಅಮಿತ್ ಶಾ ಅವರನ್ನು ಭೇಟಿಯಾಗಿ ತಮ್ಮ ವಾರ್ಷಿಕ ವರದಿಯನ್ನು ಕೂಡ ಸಲ್ಲಿಸಿದ್ದಾರೆ. ಅವರನ್ನು ಕೆಳಗಿಳಿಸಬೇಕು ಅಂತ ಒಂದು BJP ಬಣ ಅವರು ಯಾವತ್ತು ಅಧ್ಯಕ್ಷರಾದೋ ಅಲ್ಲಿಂದ ಆರಂಭ ಮಾಡಿದೆ. ಸೊ ಈಗೂ ಕೂಡ ಆ ಬಡದಾಟ ಇದೆ. ಅದರಲ್ಲಿ ಬಹುತೇಕವಾಗಿ ಎಲ್ರಿಗೂ ಗೊತ್ತಿದ್ದಂಗೆ ಪ್ರಮುಖವಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು, ಅರವಿಂದ್ ಬೆಲ್ಲದ್, ಕುಮಾರ್ ಬಂಗಾರಪ್ಪ ಮತ್ತೆ ರಮೇಶ್ ಜಾರಕಿಹೊಳಿ, ಇವರು ಒಂದಿಷ್ಟು ಟೀಮ್ ಇದೆ. ಈ ಟೀಮು ವಿರೋಧ ಮಾಡ್ತಾ ಇದೆ. ಇದರ ವಿರೋಧ ವಕ್ಫ್ ಆಸ್ತಿ ವ್ಯವಸ್ಥೆಯಲ್ಲಿ ಏನು ಪ್ರತಿಭಟನೆ ಮಾಡಿದ್ರಲ್ಲ, ಅವಾಗಿಂದ ಇನ್ನಷ್ಟು ಬಹಳ ವಿರಸ ನಡೀತು. ಸೊ ಈಗ ರಾಜ್ಯಾಧ್ಯಕ್ಷರು, ಯಾಕಂದ್ರೆ ಇವ್ರನ್ನ ಕಳೆದ ಒಂದು ವರ್ಷದ ಹಿಂದೆ ಹೈಕಮಾಂಡು ನೇಮಕ ಮಾಡಿತ್ತು ರಾಜ್ಯಾಧ್ಯಕ್ಷರಾಗಿ, ಚುನಾವಣೆಯಿಂದ ಆಯ್ಕೆ ಆಗಿರಲಿಲ್ಲ ವಿಜೇಂದ್ರ ಅವರು. ಸೊ ಈಗ ಚುನಾವಣೆ ಮಾಡಬೇಕು. ಕಾರಣ ಏನು ಅಂತ ಕೇಳಿದ್ರೆ, ರಾಷ್ಟ್ರ BJP ರಾಷ್ಟ್ರೀಯ ಅಧ್ಯಕ್ಷರನ್ನ ಆಯ್ಕೆ ಮಾಡಬೇಕಾಗಿದೆ. JP Nadda ಅವ್ರದ್ದು ಅವಧಿ ಮುಗಿದಿದೆ. ಸೊ ಆ ಫೆಬ್ರವರಿ ಅಥವಾ ಹಂತದಲ್ಲಿ ರಾಷ್ಟ್ರೀಯ ಮಂಡಳಿ ಅಧ್ಯಕ್ಷಕ್ಕೆ ಚುನಾವಣೆ ನಡೀತಿದೆ. ಅಂದ್ರೆ BJP ರಾಜ್ಯಾಧ್ಯಕ್ಷರು ಮತ್ತೆ ರಾಷ್ಟ್ರ ಅಧ್ಯಕ್ಷರು. ಅದರ ಮೊದಲು ಒಂದು 50% ರಾಜ್ಯದ ಅಧ್ಯಕ್ಷರನ್ನು ಮಾಡುವಂತ ಒಂದು ಅಗತ್ಯತೆ ಇದೆ. ಸೊ ಆ ಹಿನ್ನೆಲೆಯಲ್ಲಿ ಕರ್ನಾಟಕದ BJP ಅಧ್ಯಕ್ಷರ ಆಯ್ಕೆ ಕೂಡ ಚುನಾವಣೆ ಮಾಡಬೇಕು ಅಂತ. ಅದಕ್ಕಾಗಲೇ ಈಗ ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನ ನೇಮಕ ಮಾಡಿದ್ದಾರೆ ಚುನಾವಣಾ ವೀಕ್ಷಕರಾಗಿ, ಚುನಾವಣಾ ಮುಖ್ಯಸ್ಥರಾಗಿ ಅಂತ. ಸೊ ಆ ಹಿನ್ನೆಲೆಯಲ್ಲಿ JP Nadda ಅವರು ಕೂಡ ಕರ್ನಾಟಕಕ್ಕೆ ಬಂದಿದ್ದಾರೆ. ಇಲ್ಲಿ ಎಲ್ಲರನ್ನು ಭೇಟಿಯಾಗಿದ್ದಾರೆ, ಮಾತಾಡಿದ್ದಾರೆ. ಮತ್ತೆ ಇಲ್ಲಿಯ ಬಣ ಬಡದಾಟಕ್ಕೂ ಕೂಡ ಎಚ್ಚರಿಕೆಯನ್ನ ಇವತ್ತು ಕೊಟ್ಟಿದ್ದಾರೆ ಶನಿವಾರ. ಇವು ಒಗ್ಗಟ್ಟಾಗಿ ಕೆಲಸ ಮಾಡಿ, ಬಿಟ್ಟು ಬಿಡಿ ಈ ಬಣ ಬಡದಾಟ ಬಿಡಿ, ಪಕ್ಷ ಬಲಪಡಿಸಿ. ಯಾಕೆ ಗುದ್ದಾಡ್ತೀರಿ? ನಿಮ್ಮ ವೈಯಕ್ತಿಕ ಹಿತಾಸಕ್ತಿಯನ್ನ ಬಿಟ್ಟು, ಸ್ವಾರ್ಥವನ್ನು ಬಿಟ್ಟು, ಪಕ್ಷದ್ರೋಹ ಬಿಟ್ಟು, ವ್ಯಕ್ತಿ ನಿಷ್ಠೆ ಬಿಟ್ಟು, ಪಕ್ಷ ನಿಷ್ಠೆಯನ್ನು ಇಟ್ಕೊಂಡು ಪಕ್ಷದ ಸಂಘಟನೆಯನ್ನ ಮಾಡ್ರಿ. 2028 ಚುನಾವಣೆಯಲ್ಲಿ ಪಕ್ಷ ಗೆಲುವಿನತ್ತ ಸಾಗಬೇಕು ಅನ್ನುವಂಥ ಸೂಚನೆಯನ್ನ ಕೊಟ್ಟಿದ್ದಾರೆ, ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಸೊ ಈಗ ರಾಜ್ಯಾಧ್ಯಕ್ಷ ನೇಮಕ ಆಗ್ಬೇಕಲ್ಲ. ಸೊ ಈ ರಾಜ್ಯಾಧ್ಯಕ್ಷಕ್ಕೋಸ್ಕರ ಹಂಗಾದ್ರೆ ನೀವು ಮಾಡಬೇಕು ಅಂದ್ರೆ ವಿಜಯೇಂದ್ರ ಅವರು ಬೇಡ ಅಂತ ಒಂದು ಬಣ. ಇಲ್ಲಿ ಏನಾಗೈತಿ, BJP ಮನೆಯೊಂದು ಮೂರು ಬಾಗಿಲು ಅಂತಾಗಿದೆ, ಇದು 6 ಆಗ್ತಾವ ಇನ್ನು ಹಿಂಗೆ ಬಿಟ್ರೆ. ಸೊ ಈಗ ಎಚ್ಚರಿಕೆ ಕೊಟ್ಟಿದ್ದಾರೆ, ಆದ್ರೂ ಕೂಡ ಈಗ ಬಹಳ ಜವಾಬ್ದಾರಿಯಿಂದ ಕೆಲಸ ಮಾಡಬೇಕಾಗಿದೆ ಹೈಕಮಾಂಡ್. ರಾಜ್ಯ BJP ಅಧ್ಯಕ್ಷರ ಆಯ್ಕೆ ಮಾಡಬೇಕಾದ್ರೆ ಎಚ್ಚರಿಕೆ ಕ್ರಮಗಳನ್ನ, ಎಚ್ಚರಿಕೆ ಹೆಜ್ಜೆಯನ್ನ ಇಡಬೇಕು, ಪಕ್ಷವನ್ನು ಬಲಪಡಿಸಬೇಕು. ಯಾಕಂದ್ರೆ ಆಡಳಿತಾರೂಢ ಕಾಂಗ್ರೆಸ್ಸಿನ ವಿರುದ್ಧ ಹೋರಾಡುವಂತ ಮತ್ತು ಅದನ್ನು ಎದುರಿಸುವಂತ ಸಾಮರ್ಥ್ಯ ಇರುವಂತ ರಾಜ್ಯಾಧ್ಯಕ್ಷ ಬೇಕು. ಕಾಂಗ್ರೆಸ್ನಲ್ಲಿ ಕೂಡ ಈಗ ರಾಜ್ಯಾಧ್ಯಕ್ಷ ಪೈಪೋಟಿ ನಡೆದಿದೆ. DK Shivakumar ಇಳಿಸಬೇಕು, ಸತೀಶ್ ಜಾರಕಿಹೊಳಿ ಹಿಂಗೆ ಅವರು ಪೈಪೋಟಿ ನಡೆಸಿದ್ದಾರೆ. ಅಲ್ಲಿ ಕೂಡ ಬಡದಾಟ ಛಲವಾಗಿದೆ. ಆದ್ರೆ BJPಯಲ್ಲಿ ಇದು ಭಯಂಕರ ಆಗಿದೆ. ಕಾರಣ ಏನು ಅಂತ ಕೇಳಿದ್ರೆ, ಇಲ್ಲಿ ಈಗೋಸ್ಟ್ ಅಹಂ, ಅದು ನಾನು, ಅವ್ರು ಬೇಡ ಇವ್ರು ಬೇಡ, ಹಿಂಗೆ ಯಡಿಯೂರಪ್ಪರನ್ನ ವಿರೋಧ ಮಾಡುವಂತ ಒಂದು ಬಣ ಇದೆ. ಯಾಕಂದ್ರೆ ಅವರು ಮುಖ್ಯಮಂತ್ರಿ ಆಗಿ ಅವ್ರನ್ನ ಇಳಿಸುವಾಗ ಅರವಿಂದ್ ಬೆಲ್ಲದವರು ಬಹಳಷ್ಟು ಕೆಲಸ ಮಾಡಿದ್ರು, ಬಸವನಗೌಡ ಪಾಟೀಲ್ ಯತ್ನಾಳ್ರು ಮಾಡಿದ್ರು. ಸೊ ಅವರೇ ಈಗ ವಿಜಯೇಂದ್ರ ಬೇಡ, ಯಡಿಯೂರಪ್ಪ ಆ ಮರಿ ಬೇಡ, ಹಿಂಗೆ ಒಂದೇನೋ ಒಂದು ಡೇ ಒಂದಿಂದ ಸ್ಟಾರ್ಟ್ ಆಗಿದೆ. ಈಗ 3 ವರ್ಷ ರಾಜ್ಯದ ಅಧ್ಯಕ್ಷರ ಆಯ್ಕೆ ಆಗತ್ತೆ. ಈಗ ಮುಂಬರುವ ಚುನಾವಣೆ 2028ರಲ್ಲಿದೆ, ಈಗಾಗಲೇ ನಾವು 25ರಲ್ಲಿ ಇದೀವಿ. 3 ವರ್ಷಕ್ಕೆ ಚುನಾವಣೆ ಬಂತು ಅಂದ್ರೆ ಪಕ್ಷ ಸಂಘಟನೆ ಮಾಡಬೇಕು, ಅಲ್ಲಿ ಅನುಭವಿ ಬೇಕು, ಹಿರಿತನ ಬೇಕು, ಜಾತಿ ಬೇಕು, ಮತ್ತೆ ಎಲ್ಲ ಪ್ರದೇಶವನ್ನು ಪ್ರಾತಿನಿಧ್ಯ ಮಾಡುವಂತ ವ್ಯಕ್ತಿ ಬೇಕು. ಅಂದ್ರೆ ಪಕ್ಷಕ್ಕೊಂದು ಶಕ್ತಿ ಆಗತ್ತೆ ಅನ್ನೋದು. ಇಲ್ಲಿ BY Vijendra ಅವರು ಅಷ್ಟು ಸಮರ್ಥರ? ಅವರನ್ನ ಈಗಾಗಲೇ ವಿರೋಧ ಮಾಡ್ತಾ ಇದ್ದಾರೆ. ಮತ್ತೆ ಆಯ್ಕೆ ಮಾಡಿದ್ರೆ 3 ವರ್ಷ ಮುಂಬರುವ ಚುನಾವಣೆ ಎಲೆಕ್ಷನ್ ನಂತರ, ಫಲಿತಾಂಶದ ನಂತರ ಮತ್ತೆ ಬದಲಾವಣೆ ಆಗ್ಬೇಕು ಆಗತ್ತೆ ಅಂತ ವಾತಾವರಣ ಬರುತ್ತೆ. 2028, 3 ವರ್ಷ ಈಗ ಅಧ್ಯಕ್ಷರ ಆಗ್ತಾರೆ, ರಾಜ್ಯಾಧ್ಯಕ್ಷ. ಸೊ ಹಂಗಾಗಿ ಇಲ್ಲಿ ಚುನಾವಣೆ ಎದುರಿಸುವಂತ ಒಂದು ಸಾಮರ್ಥ್ಯ ಬೇಕಲ್ಲ, ಅಂತವ್ರನ್ನ ಆಯ್ಕೆ ಮಾಡಬೇಕು ಅಂತ ಬಂದಾಗ ಅನಿವಾರ್ಯವಾಗಿ BJP ಬಣ ಬಡದಾಟದ ಮಧ್ಯೆ ವರದಾನ ಆಗುವುದು ಬಸವರಾಜ ಬೊಮ್ಮಾಯಿ ಅವರಿಗೆ. ಯಾಕಂದ್ರೆ ಅವರು ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಸಂಸದರು, ಅವರಿಗೆ ಕೇಂದ್ರದ ಸಚಿವ ಸ್ಥಾನ ಕೈತಪ್ಪಿದೆ. ಅವರ ಪುತ್ರ ಶಿಗ್ಗಾಂವ್ ಕ್ಷೇತ್ರದಲ್ಲಿ ಸೋಲನ್ನು ಕಂಡಿದ್ದಾರೆ. ಅವರು ಎಲ್ಲೋ ಒಂದ್ ಕಡೆ ಒಬ್ಬ ಬೇಸರದಲ್ಲಿ ಇದ್ದಾರೆ. ಅವರು ಒಂದು ಸ್ಥಾನಮಾನ ಕೊಡ್ಬೇಕು. ಮತ್ತೆ ಅವರು ಲಿಂಗಾಯತರು, ಅನುಭವಿಗಳು, ಉತ್ತರ ಕರ್ನಾಟಕದ ದಾಳ ಬೀಸಿದ್ದಾರೆ ಅವರು. ಉತ್ತರ ಕರ್ನಾಟಕದಲ್ಲಿ BJP ಬಹಳ ಪ್ರಾಶಸ್ತ್ಯ ಇದೆ, ಆಗ್ಲೇ ಅವರು ದಾಳ ಬೀಸಿದ್ದಾರೆ. ಸೊ ಹಿಂಗಾದಾಗ ಮತ್ತೆ ಅತ್ಯಂತ ಯಡಿಯೂರಪ್ಪನವರು ಶಿಷ್ಯರು ಅವರು ಅಲ್ಲ, ಅವರು ರಾಜಕೀಯ ಬೊಮ್ಮಾಯಿ ಆಟ ಯಾರಿಗೂ ಗೊತ್ತಾಗುದಿಲ್ಲ. ಅವರ ರಾಜಕೀಯದ ಆಟ ಭಾರಿ ಭಯಂಕರ ಇದೆ. ಇಲ್ಲ, ಕೇವಲ 16 ವರ್ಷದ ಅವಧಿಯಲ್ಲಿ 2008ರಿಂದ 2025 ಈಗ ನಾವು ನೋಡ್ತೀವಿ. ಇದನ್ನ ಪರಿಗಣಿಸಿದ್ರೆ ಅವ್ರು ಆಗ್ಲೇ ಮುಖ್ಯಮಂತ್ರಿ ಆದ್ರು, MP ಆದ್ರು, ಅನಿರೀಕ್ಷಿತವಾಗಿ ಅದು ಅವರು ಕೈ ಬೀಸಿ ಕರೀತು. ರಾಜಕಾರಣದಾಗ ಹಿಂಗ್ ಸಿಗೋದು ಕಷ್ಟ. ಇದಕ್ಕೆಲ್ಲ ಎಕ್ಸಾಂಪಲ್ ಅಂತ ಜಗದೀಶ್ ಶೆಟ್ಟರು, ಬಸವರಾಜ ಬೊಮ್ಮಾಯಿ ಅವರು, ಪ್ರಹ್ಲಾದ್ ಜೋಶಿ ಅವರು, ಅವರ ಪಾಪ ಪ್ರಹ್ಲಾದ್ ಜೋಶಿ ಅವರೆಲ್ಲ ಬಹಳಷ್ಟು ಎಫರ್ಟ್ ಹಾಕಿದ್ದಾರೆ. ಇವರು ಅನಿರೀಕ್ಷಿತ, ಇವರು ಕರೆದು ಕೂರಿಸಿದ್ದಾರೆ ಆ ಗದ್ದಿಗೆ ಮೇಲೆ. ಹಂಗ ಇದು ಆಗತ್ತೆ. ಬಸವರಾಜ ಬೊಮ್ಮಾಯಿ ಅವರು ಈಗ ಪೈಪೋಟಿ ನಡೆದಿದೆ. ಏನು ಎಲ್ಲಿ ನಮ್ಮ ರಾಜ್ಯಾಧ್ಯಕ್ಷ ಸ್ಥಾನಕ್ಕಂತೂ ಹಾಲಿ ಅಧ್ಯಕ್ಷರು BY Vijayendra ಅವರು, ಆಮೇಲೆ CT Ravi, ಆಮೇಲೆ ಅರವಿಂದ್ ಬೆಲ್ಲದ್, ಆಮೇಲೆ ಅಶ್ವಥ್ ನಾರಾಯಣ್, ಎಲ್ಲಕ್ಕಿಂತ ಮುಖ್ಯ ಶೋಭಾ ಕರಂದ್ಲಾಜೆ ಅವರು ಕೇಂದ್ರ ಸಚಿವೆ. ಇಲ್ಲಿ ಒಂದು ಪ್ರಶ್ನೆ ಏನಂತ ಬರುತ್ತೆ ಅಂದ್ರೆ, ಅಶ್ವಥ್ ನಾರಾಯಣ್ ಒಕ್ಕಲಿಗರು, CT Ravi ಮೇಲೆ ಕೇಸ್ ಇದೆ, ಈಗ ಚಾಲ್ತಿಯಲ್ಲಿ ನಡೆದಿದೆ. ಈಗ ಇಂಥ ಸಂದರ್ಭ ಇವರಿಗೆ ಕೊಡ್ಬೇಕಾ? ಮತ್ತೆ ಇವ್ರನ್ನು ವಿರೋಧ ಮಾಡ್ತಾರೆ. CT ರವಿಗೆ ಸಂತೋಷ್ ಕುಮಾರ್ ಅವರು ಬೆಂಬಲ ಸಿಕ್ಕರೆ ಇಲ್ಲಿ ವಿಜೇಂದ್ರನ ಏರಿಸಬೇಕು ಅನ್ನೋದು ಅವ್ರ ತಂತ್ರ. ಸೊ ಬಸವರಾಜ ಬೊಮ್ಮಾಯಿಯವರು ಎಲ್ಲರನ್ನು ಮ್ಯಾನೇಜ್ ಮಾಡುವಂತ ಒಂದು ವ್ಯಕ್ತಿತ್ವ ಇದೆ. ಸೊ ಈ ಮಧ್ಯ ಯಾರನ್ನ ಮಾಡಬೇಕು ಅಂತ ಬಂದಾಗ ಉತ್ತರ ಕರ್ನಾಟಕ ಅರವಿಂದ್ ಬೆಲ್ಲದವ್ರಿಗೆ ಮಾಡಬೇಕಾ? ಆದ್ರೆ ಯಡಿಯೂರಪ್ಪನವರು ಮಾಡಿಸ್ಕೊಡೋದೇ ಇಲ್ಲ. ಯಾಕಂದ್ರೆ ಅವ್ರನ್ನ ಕೆಳಗಿಳಿಸ್ಲಿಕ್ಕೆ ಅತ್ಯಂತ ಶತಾಯಗತಾಯ ಪ್ರಯತ್ನ ಮಾಡಿದವರು ಅರವಿಂದ್ ಬೆಲ್ಲದ್. ಸೊ ಅದನ್ನ ನೋಡಿದಾಗ ಅರವಿಂದ್ ಬೆಲ್ಲದವ್ರಿಗೆ ಸಿಗೋದು ಕಷ್ಟ. ಅಂದ್ರೆ ಯಾರು ಹಿರಿತನದಲ್ಲಿ ನೋಡಿದ್ರೆ ಬೊಮ್ಮಾಯಿ ಅವರು ಇದ್ದಾರೆ, ಬಸವರಾಜ ಬೊಮ್ಮಾಯಿ MP ಇದ್ದಾರೆ, ಹೈಕಮಾಂಡ್ ಹತ್ರ ಇದ್ದಾರೆ. ಆಮೇಲೆ ಅವರು ಯಡಿಯೂರಪ್ಪನವ್ರಿಗೂ ಬೇಕು, ಎಲ್ರಿಗೂ ಬೇಕು. ಈಗ ಮೊನ್ನೆ ಯಡಿಯೂರಪ್ಪನವ್ರನ್ನ ಭೇಟಿ ಆದ್ಮೇಲೆ ಅವ್ರಿಗೆ ಇನ್ನಷ್ಟು ಏನು ಆಸೆ ಹೆಚ್ಚಾಗಿದೆ ಅವರಿಗೆ, ನಾನು ಅಧ್ಯಕ್ಷ ಆಗ್ಬೇಕು ಅಂತ ಬಲ ಬಂದಿದೆ. ಯಾಕಂದ್ರೆ ಯಡಿಯೂರಪ್ಪನವ್ರ ಅಭಯ ಸಿಕ್ಕಿದೆ ಅನ್ನೋ ಚರ್ಚೆಗಳು BJP ವಲಯದಲ್ಲಿ ಕೇಳಿ ಬರ್ತಾ ಇದೆ. ಕಾರಣ ಏನು ಅಂತ ಕೇಳಿದ್ರೆ, BY Vijayendra ಅವರನ್ನ ಅಕಸ್ಮಾತ್ ವಿರೋಧ ಮಾಡಿದ್ರೆ, ಅವರು ಕೈ ತಪ್ಪಿದ್ರೆ ಅವರನ್ನೇ ಮಾಡ್ಬೇಕು ಅಂತ ಯಡಿಯೂರಪ್ಪನ ಆಸೆ ಇದೆ. ಮಗನೇ ಆಗ್ಬೇಕು, ಪುತ್ರನೇ ಆಗ್ಬೇಕು 3 ವರ್ಷ ಅಂತ. ಆದ್ರೆ ಅದಕ್ಕೆ ವಿರೋಧ ಬಂತು ಅಂದ್ರೆ ಆ ಸ್ಥಾನದಲ್ಲಿ ತಮ್ಮ ವಿರೋಧಿಗಳು ಕೂರು ಹಾಗಿಲ್ಲ. ಯಾಕಂದ್ರೆ ಮುಂಬರುವ ಚುನಾವಣೆಗಳಲ್ಲಿ ಟಿಕೆಟ್ ಕೊಡುವಂತದ್ದು ಅಥವಾ ಪಕ್ಷದಲ್ಲಿ ಹಿಡಿತವನ್ನ ಸಾಧಿಸುವಂತದ್ದು ಆಗೋದಿಲ್ಲ ಬೇರೆದವ್ರು ಬಂದು ಕೂತ್ಕೊಂಡ್ರೆ. ಬೊಮ್ಮಾಯಿಯವರಾದ್ರೆ ಅವ್ರನ್ನ ಅವರು ಒಂದು ಅಡ್ಜಸ್ಟಿಂಗ್ ಹೊಂದಾಣಿಕೆ ವ್ಯವಸ್ಥೆ ಇದೆ. ಸೊ ಅವ್ರ ಶಿಷ್ಯ, ಅವರು ರಾಜಕೀಯ ಗುರು ಯಡಿಯೂರಪ್ಪನವರು ಬೊಮ್ಮಾಯಿ ಅವ್ರಿಗೆ, ಅವ್ರು ಬಂದು ಕೂತ್ಕೊಂಡ್ಬಿಟ್ರೆ ತಮ್ಮದು ನಡೀತಿದೆ ರಾಜಕೀಯ ಆಟ, ರಾಜಕೀಯ ಬೆಳೆ ಬೇಯಿಸ್ಕೊಳ್ಬಹುದು ಅನ್ನುವಂಥದ್ದು. ಈ ಲೆಕ್ಕಾಚಾರದಿಂದ ಈಗಾಗಲೇ ಏನು ಇವರು ಪೈಪೋಟಿ ನಡೆಸಿದ್ರು. ಇನ್ನು ಶೋಭಾ ಕರಂದ್ಲಾಜೆ ಅವ್ರಿಗೂ ಅಷ್ಟೇ ವಿರೋಧ ಇದೆ. ಸಿಟಿ ರವಿ ಅವರಿಗೆ ಅಷ್ಟು ಯಾರು ಅಷ್ಟು ಮಾಡಲೇಬೇಕು ಅಂತ ಹಠ ಹಿಡಿಯೋರು ಯಾರು ಇಲ್ಲ. ಇನ್ನು ಡಾಕ್ಟರ್ ಅಶ್ವಥ್ ನಾರಾಯಣ ಅವ್ರ ಬಗ್ಗೆ ಅಷ್ಟು ಇಲ್ಲ. ಆಮೇಲೆ ವಿರೋಧ ಪಕ್ಷ ನಾಯಕರು ಇದಾರಲ್ಲ, ಆರ್ ಅಶೋಕ್ ಅವರು, ಅಷ್ಟು ಕೆಪಾಸಿಟಿ ಸಾಮರ್ಥ್ಯ ಇಲ್ಲ ಅವ್ರಿಗೆ ಅನ್ನೋದು ಇದೆ. ಸೊ ಹಂಗಾದಾಗ ಒಬ್ಬ ಸಾಮಾಜಿಕ ಕಾಮನ್ ಮ್ಯಾನ್ ಇವರು ಈಗ, ಯಾಕಂದ್ರೆ ಸಿಎಂ ಇದ್ದಾಗ ಕಾಮನ್ ಮ್ಯಾನ್ ಅನ್ಸ್ಕೊಂಡ್ರು ಬಸವರಾಜ ಬೊಮ್ಮಾಯಿ ಅವರು. ಅವರ ಅಧಿಕಾರ, ಅವ್ರು ಮುಖ್ಯಮಂತ್ರಿಯಾಗಿ ಕೆಳಗಿಳಿಯುವಾಗ ಚುನಾವಣೆ ನಡೀತಲ್ಲ 2023ರಲ್ಲಿ, ಪಕ್ಷ ಹೀನಾಯವಾಗಿ ಸೋಲ್ತು. ಆದ್ರೆ ಅದಕ್ಕೆ ಬೇರೆ ಬೇರೆ ಕಾರಣಗಳಿದಾವೆ, ಅವ್ರು ಹೇಳಿದ್ದಾರೆ ಗ್ಯಾರಂಟಿ ಅದು ಎಲ್ಲ. ಈಗ ಹೈಕಮಾಂಡಿಗೆ ಹತ್ರ ಇದ್ದಾರೆ. ಸೊ ಇಂಥ ಒಂದು ಸಂದರ್ಭ, ಮತ್ತೆ ರಾಜಾ ಹುಲಿ ಶಿಷ್ಯ ಅವರು, ಅಂದ್ರೆ ಯಡಿಯೂರಪ್ಪನವ್ರ ಶಿಷ್ಯ. ಅದಕ್ಕೀಗ ಶಿಷ್ಯನಿಗೋ ಪುತ್ರನಿಗೋ ನಮ್ಮ ಯಡಿಯೂರಪ್ಪನವರ ಅಭಯ ಅಂದ್ರೆ ಸಪೋರ್ಟ್, ಬೆಂಬಲ ಶಿಷ್ಯನಿಗೋ ಪುತ್ರನಿಗೋ ಕ್ವಶನ್ ಮಾರ್ಕ್ ಇದೆ. ಆದ್ರೆ ಯಾವುದೇ ಪ್ರಸಂಗದಲ್ಲೂ ಕೂಡ ವಿಜೇಂದ್ರನಿಗೆ ಅವಕಾಶ ಕೊಡಬಾರ್ದು ಅನ್ನೋದು ಪ್ರಬಲವಾದಂತ ಒಂದು ವ್ಯವಸ್ಥೆ, ಷಡ್ಯಂತ್ರ ನಡೀತಾ ಇದೆ. ಒಳಗೊಳಗೆ ಗುಪ್ತವಾಗಿ ಬಹಳಷ್ಟು ಪೈಪೋಟಿ ಇದೆ, ಬಹಳಷ್ಟು ಅವ್ರ ವಿರುದ್ಧ ಕೆಲಸ ನಡೀತಾ ಇದೆ. ಸೊ ಈ ಹಂತದಲ್ಲಿ ಇದನ್ನು ಬಳಸಿಕೊಂಡು ಮುಖ್ಯಮಂತ್ರಿಗಳು, ನಮ್ಮ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು BJP ರಾಜ್ಯಾಧ್ಯಕ್ಷ ಆಗ್ಲಿಕ್ಕೆ ಭಯಂಕರ ತಂತ್ರಗಾರಿಕೆಯನ್ನ ನಡೆಸ್ತಾ ಇದ್ದಾರೆ. ರಾಜಕೀಯದ ಆಟ, ಅನೇಕ ದಾಳಗಳನ್ನು ಬೀಸ್ತಾ ಇದ್ದಾರೆ. ಉತ್ತರ ಕರ್ನಾಟಕದ ದಾಳ, ಲಿಂಗಾಯತ ದಾಳ, ಜೊತೆಗೆ ಯಡಿಯೂರಪ್ಪನವರ ಶಿಷ್ಯ ಅವರ ಬೆಂಬಲ, ಆಮೇಲೆ ಸಂತೋಷ್ ಕುಮಾರ್ ಕೂಡ ಮೌನ, ಹೈಕಮಾಂಡ್ ಹತ್ರ, ಆಮೇಲೆ ನನಗೆ ಕೇಂದ್ರದ ಸಚಿವ ಸ್ಥಾನ ಕೈ ತಪ್ಪಿದ್ದು, ಪುತ್ರನಿಗೆ ಟಿಕೆಟ್ ಕೊಟ್ಟು ಸೋತಿದ್ದು, ಇವೆಲ್ಲ ಕಾರಣಗಳನ್ನು ಇಟ್ಕೊಂಡು ಅವಕಾಶಗಳನ್ನ ಗಿಟ್ಟಿಸ್ಕೊಳ್ಳಿಕ್ಕೆ ಬಸವರಾಜ ಬೊಮ್ಮಾಯಿ ಅವರು ರಾಜಕೀಯ ಆಟ ಆಡ್ತಾ ಇದ್ದಾರೆ. ಬೊಮ್ಮಾಯಿ ಬೊಂಬಾಟ ನಡೆದಿದೆ BJPಯಲ್ಲಿ. ಸೊ ಬಣ ಬಡದಾಟಕ್ಕೆ ಬ್ರೇಕ್ ಹಾಕಬೇಕು ಅಂದ್ರೆ ಬೊಮ್ಮಾಯಿಯರಿಗೆ ಮಣೆ ಹಾಕಬೇಕು, ಅನಿವಾರ್ಯತೆ ಇದೆ. ಇದು ಒಂದು. ಇನ್ನು ಶೋಭಾ ಕರಂದ್ಲಾಜೆ ಅವರಿಗಂತೂ ವಿರೋಧನ ಮಾಡ್ತಾರೆ. ಅವರು ಮಹಿಳಾ ಪ್ರಾತಿನಿಧ್ಯ ಅಂತ ಕೊಟ್ಟರು ಕೂಡ ಅವ್ರನ್ನ ವಿರೋಧ ಮಾಡುವಂತ ಮತ್ತೆ ಇಲ್ಲಿ ಬಣ ರಾಜಕೀಯ ಆರಂಭ ಆಗುತ್ತೆ. ಸೊ ಈ ಎಲ್ಲ ಕಾರಣಗಳಿಂದ ಮತ್ತೆ ಇನ್ನೊಂದು ಏನಾಗುತ್ತೆ, ಇನ್ನು 3 ವರ್ಷ ಈ ರಾಜ್ಯಾಧ್ಯಕ್ಷ ಆದ್ಮೇಲೆ ಕೋರ್ ಕಮಿಟಿ ಬದಲಾಗತ್ತೆ, ರಾಜ್ಯ ಸಮಿತಿ ಸದಸ್ಯರ ನೇಮಕ ಬದಲಾವಣೆ ಆಗ್ತವೆ, ಉಪಾಧ್ಯಕ್ಷರು, ಆಮೇಲೆ ಪ್ರಧಾನ ಕಾರ್ಯದರ್ಶಿ, ಕಾರ್ಯದರ್ಶಿ ಎಲ್ಲ ಹೊಸಬರ ನೇಮಕ ಆಗ್ತವೆ. ಇವೆಲ್ಲ ಕಾರಣಗಳಿಂದ ಬಹಳಷ್ಟು ವಿಚಾರ ಮಾಡಿ ಈಗ ಬೊಮ್ಮಾಯಿಗೆ ಅವಕಾಶ ಕೊಟ್ರೆ ಇವೆಲ್ಲ ತೊಡಕುಗಳು ಹೋಗ್ತವೆ. ಒಗ್ಗಟ್ಟಾಗಿ ಕೆಲಸ ಮಾಡಿ ಅಂತ ಸೂಚನೆ ಕೊಡ್ಬೋದು, ಇನ್ನೊಂದು ಕೊಡ್ಬೋದು, ಮತ್ತೊಂದು ಕೊಡ್ಬೋದು. ಆದ್ರೆ ಅದೇ ಕೆಲಸ ನಡೀತಿದೆಯಲ್ಲ, ಮೇಲಿನವರು ಏನೇ ಸೂಚನೆ ಕೊಟ್ಟರು ಕೆಳಗೆ ಕರ್ನಾಟಕದಲ್ಲಿ ಬಡದಾಟ ನಿಲ್ಬೇಕಲ್ಲ. ಸೊ ಹಾಗಾಗಿ ಬೊಮ್ಮಾಯಿಗೆ ವರದಾನ ಆದ BJP ಬಡದಾಟ, ಬಣ ಬಡದಾಟ ಇದು. ಸೊ ಇದು ಆಗಬಹುದು ಅನ್ನುವಂತ ಎಲ್ಲ ಲೆಕ್ಕಾಚಾರಗಳು ಇದಾವೆ ಇಲ್ಲಿ. ಇನ್ನು ವಿಜೇಂದ್ರ ಅವರು ಈಗ 50 ವರ್ಷ ಅವ್ರಿಗೆ, ಏನು ಅವ್ರಿಗೇನು ಬೇರೆ ಹುದ್ದೆಗಳನ್ನು ಕೊಡ್ಬೋದು. ಇಲ್ಲ ರಾಘವೇಂದ್ರ, BY Raghavendra, ಯಡಿಯೂರಪ್ಪನವರಿಗೆ ಸಮಾಧಾನ ಮಾಡಲಿಕ್ಕೆ BY Raghavendra ಅವರು MP ಇದ್ದಾರೆ, ಅವ್ರಿಗೇನಾದ್ರೂ ಒಂದು ಕೇಂದ್ರದಲ್ಲಿ ಸಚಿವ ಸ್ಥಾನ ಕೊಡ್ಬೋದು ಅಥವಾ ರಾಜ್ಯ ಸಚಿವರಾಗಿ ನೇಮಕ ಮಾಡ್ಬೋದು, ಇನ್ಯಾವುದೋ ಹುದ್ದೆ ಕೊಡ್ಬೋದು, ಅಲ್ಲಿ ಕೂಡ ಅವರನ್ನ ಸಮಾಧಾನ ಮಾಡಬಹುದು. ಈ ಗುಪ್ತವಾಗಿ ನಡೆದಂತ ಏನ್ ಗುದ್ದಾಟ ಇದೆ ಅಲ್ಲ, ಇದನ್ನು ಕಡಿಮೆ ಮಾಡಬೇಕು. ಕರ್ನಾಟಕದಲ್ಲಿ BJP ಬಲವರ್ಧನೆ ಮಾಡಬೇಕು ಅಂದ್ರೆ ಬೊಮ್ಮಾಯಿಗೆ ಮಣೆ ಹಾಕಬೇಕು. ಇದನ್ನ ಯಡಿಯೂರಪ್ಪನವರು ಮನಗಾಣಿದ್ದಾರೆ. ಸೊ ಹಾಗಾಗಿ ಇವರೆಲ್ಲ ರೇಸ್ನಲ್ಲಿ ಇದ್ದವರೆಲ್ಲ ಕೂಡ ಹೆಸರಿಗೆ ಆದರೂ ಅಂತಿಮವಾಗಿ ಬಸವರಾಜ ಬೊಮ್ಮಾಯಿ ಅವರಿಗೆ BJP ಬಣ ಬಡದಾಟ ವರದಾನ ಆಗುವ ಸಾಧ್ಯತೆಗಳು ಇದಾವೆ. ಜೊತೆಗೆ ಯಡಿಯೂರಪ್ಪನವರ ಅಭಯನೂ ಸಿಗುವಂತ ಎಲ್ಲ ಮುನ್ಸೂಚನೆ ಕಾಣ್ತಾ ಇದೆ. ಸೊ ಇವತ್ತು ಈಗಾಗಲೇ ಇದಕ್ಕೆ ಏನೇನು ಕಾರ್ಯತಂತ್ರ ಮಾಡಬೇಕು, ರಾಜಕೀಯವಾಗಿ ಏನೇನು ಹೆಣಿಬೇಕು, ಅದನ್ನೆಲ್ಲ ಬೊಮ್ಮಾಯಿ ಅವರು ಸೂಕ್ಷ್ಮವಾಗಿ, ಗುಪ್ತವಾಗಿ, ಮೌನವಾಗಿಯೇ ಮಾಡ್ತಾ ಇದ್ದಾರೆ. ಮೊದಲನೇ ಹಂತದಲ್ಲಿ ಮೊನ್ನೆ ಅಷ್ಟೇ ಯಡಿಯೂರಪ್ಪನ ಭೇಟಿಯಾಗಿ ಅವರ ಆಶೀರ್ವಾದ ತಗೊಂಡು ಮತ್ತು ಅವ್ರಿಗೇನು ಹೇಳಬೇಕು ಅದನ್ನ ಹೇಳಿ, ಅವ್ರಿಗೆ ಏನ್ ಕೇಳಬೇಕು ಅದನ್ನ ಕೇಳಿಕೊಂಡು, ಅವ್ರು ಯಾವ ರೀತಿ ಮನವೊಲಿಸಬೇಕು ಮನವೊಲಿಸಿ, ಅವ್ರು ಹೇಳ್ತಾರೆ ವಿಜಯೇಂದ್ರ ಅವ್ರು ಆಗದೇ ಇದ್ದಾಗ, ಇಲ್ಲಿ ಆಗದಂತೆ ನಡೆದಿದೆಯಲ್ಲ, ಇದನ್ನೇ ಅಲ್ಲಿ ಹೇಳೋದು. ಆಗದೇ ಇದ್ದಾಗ ನಿಮ್ಮ ಆಶೀರ್ವಾದ ನನಗಿರ್ಲಿ, ನಿಮ್ಮ ಕೃಪೆ ನನಗಿರಲಿ, ನಿಮ್ಮ ಬೆಂಬಲ ನನಗೆ ಸಿಗಲಿ, ನಿಮ್ಮ ಶಿಷ್ಯ ರಾಜ್ಯಾಧ್ಯಕ್ಷ ಆಗ್ತಾನೆ, ಮುಂದೆ ಪಕ್ಷವನ್ನು ಬಲಪಡಿಸ್ತೇನೆ, ನಿಮ್ಮ ನೇತೃತ್ವ, ಹಂಗೆ ಇದೆಲ್ಲ ಒಂದು ಹಂತದಲ್ಲಿ ನಡೆದಿದೆ. ಸೊ ಹೀಗಾಗಿ ಬಹುತೇಕ BJPಯ ರಾಜ್ಯಾಧ್ಯಕ್ಷರಾಗಿ ಬಸವರಾಜ ಬೊಮ್ಮಾಯಿ ಅವರ ಆಯ್ಕೆ ಅಥವಾ ನೇಮಕ, ಚುನಾವಣೆ ಆದ್ರೂ ಕೂಡ ಅವರು ಆಯ್ಕೆ ಆಗ್ಬೋದು. ನೇಮಕ ಮಾಡಿ ಅವಿರೋಧ ನೇಮಕ ಮಾಡಿದ್ರು ಕೂಡ ಬೊಮ್ಮಾಯಿ ಅವರಿಗೆ ಮಣೆ ಹಾಕಬಹುದು. ಯಾಕಂದ್ರೆ ಕೇಂದ್ರದಲ್ಲಿ ಅವ್ರಿಗೆ ಸಚಿವ ಸ್ಥಾನ ತಪ್ಪಿದೆ, ಯಡಿಯೂರಪ್ಪನವರ ಕೃಪಾ ಕಟಾಕ್ಷ ಇದೆ, ಸಂತೋಷ್ ಕುಮಾರ್ ಪರೋಕ್ಷ ಬೆಂಬಲ ಸಿಗುತ್ತೆ, ಆಮೇಲೆ MP ಇದ್ದಾರೆ, ಉತ್ತರ ಕರ್ನಾಟಕದವರು ಇದ್ದಾರೆ, ಲಿಂಗಾಯತರಿದ್ದಾರೆ, ಇವೆಲ್ಲ ಕಾರಣಗಳಿಂದ, ಆಮೇಲೆ ಅನುಭವ ಇದೆ, ಮುತ್ಸದ್ದಿತನ ಇದೆ, ಎಲ್ಲ ಎಲ್ಲ ಏನು ರಾಜಕಾರಣ ಒಂದು ವ್ಯವಸ್ಥೆಯಲ್ಲಿ ಏನೇನು ಇರಬೇಕು ಅವೆಲ್ಲ ಇದಾವೆ ಅನ್ನುವಂತ ಇರೋ ಏನು ಎಲ್ಲ ಗುಣಗಳನ್ನ ಕಂಡಿದ್ರಿಂದ ಬಹುತೇಕ ಬಸವರಾಜ ಬೊಮ್ಮಾಯಿ ಅವರು ನಮ್ಮ ಈ 3 ವರ್ಷದ ಅವಧಿಯಲ್ಲಿ, ಈ 3 ವರ್ಷಕ್ಕೆ BJP ರಾಜ್ಯಾಧ್ಯಕ್ಷರಾಗುವಂತ ಎಲ್ಲ ಸಾಧ್ಯತೆಗಳು ಈಗಿನ ವಾತಾವರಣದಲ್ಲಿ ಅಥವಾ ಈಗಿನ ರಾಜಕೀಯ BJP ಬಣ ಬಡದಾಟ ಮತ್ತು BJPಯ ಆಂತರಿಕ ವ್ಯವಸ್ಥೆಯನ್ನು ನೋಡಿದಾಗ ಯಡಿಯೂರಪ್ಪನವರು ಮತ್ತೆ ಬೊಮ್ಮಾಯಿ ಅವರ ಭೇಟಿ, ಚರ್ಚೆ, ವಿಜಯೇಂದ್ರ ಅವರ ಅಗನೆಸ್ಟ್ ಇವೆಲ್ಲ ನೋಡಿದಾಗ ಬಹುತೇಕ ಬೊಮ್ಮಾಯಿ ಅವರಿಗೆ ಅವಕಾಶ, ವರದಾನ, BJP ರಾಜ್ಯಾಧ್ಯಕ್ಷರಾಗುವಂತ ಸಾಧ್ಯತೆಗಳು ಇದಾವೆ. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.